Hello everyone, welcome our education channel We Learn Together. TET ಎಕ್ಸಾಮ್ಗಾಗಿ ಏನು ನಾವು ವಿಡಿಯೋ ಸರಣಿಗಳನ್ನು ಮಾಡ್ತಾ ಇದ್ದೇವೆ, ಅದರಲ್ಲಿ ಎರಡನೇ ವಿಡಿಯೋವನ್ನು ಈಗ ನಾವು ನೋಡ್ತಾ ಇರುವಂಥದ್ದು. ಅಗೇನ್ 8ನೇ ತರಗತಿಯ ಎರಡನೇ ಲೆಸನ್ ಇರುವಂಥದ್ದು. ಯಾಕೆ 8ನೇ ತರಗತಿಯದನ್ನೇ ಹೆಚ್ಚಾಗಿ ಫೋಕಸ್ ಮಾಡ್ತಾ ಇರುವಂಥದ್ದು ಅಂದರೆ, 8ನೇ ತರಗತಿಯನ್ನು ಕವರ್ ಮಾಡಿಕೊಂಡ್ರೆ 6ಥಲ್ಲಿ ಇರುವಂತಹ ಆಲ್ಮೋಸ್ಟ್ ವಿಷಯಗಳು ಅದರಲ್ಲಿ ಕವರ್ ಆಗಿರುತ್ತೆ. ಅದಕ್ಕಾಗಿ 8ನೇ ತರಗತಿ ಮತ್ತು 9ನೇ ತರಗತಿಯದನ್ನು ಕವರ್ ಮಾಡಿದ್ರೆ 6 ಮತ್ತು 7ನೇ ತರಗತಿಯ ಬಹುತೇಕ ವಿಷಯಗಳು ಬರುತ್ತೆ. ಜೊತೆಗೆ ಅದರಲ್ಲಿ ಸಿಮಿಲರ್ ಇರುವಂತಹ ಕೆಲವೊಂದಿಷ್ಟು, ಅಂದರೆ 7ನೇ ತರಗತಿ ಮತ್ತು 6ನೇ ತರಗತಿಯಲ್ಲಿ ಇರದೇ ಇರುವಂತಹ ಒಂದಿಷ್ಟು ವಿಷಯಗಳು 8 ಮತ್ತು 9ನೇ ತರಗತಿಯಲ್ಲಿ ಇರುವಂಥದ್ದು, ಅವುಗಳನ್ನು ಮಾತ್ರ ಕವರ್ ಮಾಡಿಕೊಂಡ್ರೆ ಸಾಕಾಗಿರುತ್ತೆ. ಇಲ್ಲಿ 8ನೇ ತರಗತಿಯ ಎರಡನೇ ಲೆಸನ್ ಇರುವಂಥದ್ದು. ಲೆಸನ್ ಯಾವುದು? ಭರತವರ್ಷ, ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಾಗೈತಿಹಾಸಿಕ ಕಾಲ ಹೇಳುವಂಥ ಒಂದು ಲೆಸನ್ ಏನಿದೆ, ಆ ಲೆಸನ್ನಲ್ಲಿರುವಂತಹ ಇಂಪಾರ್ಟೆಂಟ್ ಇರುವಂಥದ್ದು ಪ್ರಶ್ನೆಗಳನ್ನು ಅಥವಾ ನೋಟ್ಸ್ಗಳನ್ನಾಗಿರ್ಬೋದು ಈ ಒಂದು ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಅದನ್ನು ಕವರ್ ಮಾಡುವಂಥದ್ದು. ಕ್ವಶನ್ಗಳು ಯಾವ ರೀತಿಯಾಗಿ ಬರಬಹುದು ಅಥವಾ ಕ್ವಶನ್ಗಳು ಬಂದಾಗ ಡೈರೆಕ್ಟ್ ಆಗಿರುವಂಥ ಕ್ವಶನ್ಗಳು ಬರ್ಬೋದು ಅಥವಾ ಸ್ವಲ್ಪ ಯೋಚನೆ ಮಾಡಿ ಹಾಕುವಂತಹ ಉತ್ತರಗಳನ್ನು ಕಂಡುಹಿಡಿಯುವಂಥ ಪ್ರಶ್ನೆಗಳು ಬರ್ಬೋದು. ಅವೆಲ್ಲವೂ ನಿಮ್ಮ ಸಿಲೆಬಸ್ನ ಒಳಗಿರುವಂಥವೇ ಆಗಿರೋದ್ರಿಂದ ಅವುಗಳನ್ನು ಕ್ಲಿಯರಾಗಿ ಅರ್ಥ ಮಾಡಿಕೊಂಡ್ರೆ ಉತ್ತರವನ್ನು ಈಸಿಯಾಗಿ ಫೈಂಡ್ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಅನ್ನುವಂಥದ್ದು. ಅದಕ್ಕಾಗಿ ಕ್ವಶನ್ ಆನ್ಸರ್ಗಳನ್ನು ಪ್ರಾಕ್ಟೀಸ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಇರುತ್ತೋ ಆ ಒಂದು ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಳ್ಳುವಂಥದ್ದು ಸಹ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕಾಗಿ ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಹೇಗೆ ಆ ಲೆಸನ್ಗಳ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳಾಗಿರ್ಬೋದು ಅಥವಾ ಕೇಳಬಹುದಾದಂಥ ಪ್ರಶ್ನೆಗಳಾಗಿರ್ಬೋದು, ಡೈರೆಕ್ಟ್ ಉತ್ತರಗಳಾಗಿರ್ಬೋದು, ಅವುಗಳನ್ನು ನೋಡ್ತಾ ಹೋಗುವಂಥದ್ದು. ಅದೇ ರೀತಿ ಎರಡನೇ ಅಧ್ಯಾಯ ಭರತವರ್ಷ, ಭಾರತದ ಭೌಗೋಳಿಕ ಲಕ್ಷಣ ಮತ್ತು ಪ್ರಾಗೈತಿಹಾಸಿಕ ಕಾಲ, ಈ ಒಂದು ವಿಡಿಯೋವನ್ನು ಈಗ ನಾವು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಅಥವಾ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟನ್ನು ಮಾಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಬಟನ್ ಒತ್ತೋ ಮೂಲಕ ನಮಗೆ ನೋಟಿಫೈ ಆಗಿರಿ. ಯಾವುದೇ ವಿಡಿಯೋವನ್ನು ಹಾಕಿದಾಗಲೂ ನಿಮಗೆ ಆಗಲೇ ಅದು ನೋಟಿಫಿಕೇಷನನ್ನು ತೋರಿಸುತ್ತೆ. ಜೊತೆಗೆ ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡ್ತಾ ಹೋಗಿ, ಇದು ಹೆಚ್ಚು ಜನರಿಗೆ ರೀಚ್ ಆಗ್ತಾ ಹೋಗಲಿ ಅನ್ನುವಂಥ ಕಾರಣಕ್ಕೆ. ಫಸ್ಟ್ ಇರುವಂಥದ್ದು ಪಾಠದ ಪ್ರಮುಖ ಅಂಶಗಳು ಯಾವ್ಯಾವ್ದಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋದರೆ, ಮೂರು ಕಡೆ ನೀರಿನಿಂದಲೂ ಮತ್ತು ಒಂದು ಕಡೆ ಭೂಭಾಗದಿಂದಲೂ ಆವೃತವಾಗಿರುವಂತಹ ಪ್ರದೇಶವನ್ನು ಏನಂತ ಕರೀತಾರೆ? ಪರ್ಯಾಯ ದ್ವೀಪ ಅಂತ ಹೇಳಿ ಕರೀತಾರೆ. ಎಕ್ಸಾಂಪಲ್ ಭಾರತವನ್ನು ನಾವು ತಗೊಳ್ಬೋದು. ಭಾರತ ಒಂದು ಪರ್ಯಾಯ ದ್ವೀಪ ಅಂತ ಹೇಳಿ ಕರಿತೇವೆ, ಯಾಕಂದರೆ ಮೂರು ಭಾಗದಲ್ಲಿ ನೀರಿನಿಂದ ಆವೃತವಾಗಿದೆ. ಆ ಮೂರು ಭಾಗಗಳು ಯಾವ್ಯಾವುದು? ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರದಿಂದ ಆವರಿಸಿದೆ, ಪೂರ್ವದಲ್ಲಿ ಬಂಗಾಳ ಕೊಲ್ಲಿಯಿಂದ ಆವರಿಸಿದೆ, ಹಾಗೆ ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರ, ಇನ್ನೊಂದು ಭಾಗ ಹಿಮಾಲಯದ ಪರ್ವತ ಸರಣಿಗಳನ್ನು ಒಳಗೊಂಡಿರುವಂಥದ್ದು. ಇಲ್ಲಿ ಮೂರೂ ಕಡೆಯಲ್ಲೂ ನೀರಿನಿಂದ ಆವೃತವಾಗಿರುವಂತಹ, ಒಂದು ಕಡೆಯಲ್ಲಿ ಭೂಭಾಗದಿಂದ ಆವೃತವಾದಂತಹ ಪ್ರದೇಶವನ್ನು ಪರ್ಯಾಯ ದ್ವೀಪ ಅನ್ನುವಂಥ ಹೆಸರಿನಿಂದ ಕರೀತಾರೆ.
ನೆಕ್ಸ್ಟ್ ಎರಡನೇದು, ಭಾರತದೊಂದಿಗೆ ಭೂಗಡಿಯನ್ನು ಹಂಚಿಕೊಂಡಿರುವಂತಹ ದೇಶಗಳಾವವು? ಭೂಗಡಿ, ಜಲಗಡಿಯನ್ನು ಇಲ್ಲಿ ಕೇಳ್ತಾ ಇಲ್ಲ, ಕೇವಲ ಭೂಗಡಿ. ಪಾಕಿಸ್ತಾನ, ಅಫ್ಘಾನಿಸ್ತಾನ್, ಚೀನಾ, ನೇಪಾಳ್, ಭೂತಾನ್, ಬಾಂಗ್ಲಾದೇಶ್ ಮತ್ತು ಮಯನ್ಮಾರ್ ಇವು ಭಾರತದೊಂದಿಗೆ ಭೂಗಡಿಯನ್ನು ಹಂಚಿಕೊಂಡಿರುವಂತಹ ದೇಶಗಳಾಗಿದ್ದಾವೆ. ಕ್ವಶನ್ಗಳು ಸಿಂಪಲ್ ಆಗಿರುವಂಥದ್ದು ಅಂತ ಅನಿಸಿದ್ರು ಸಹ ಕ್ವಶನ್ಗಳು ಯಾವ ರೀತಿಯಾಗಾದರೂ ಫ್ರೇಮ್ ಆಗ್ಬೋದು. ಇವುಗಳನ್ನು ದಿಕ್ಕಿಗೆ ಅನುಸಾರವಾಗೂ ಸಹ ಕೇಳ್ಬೋದು. ಯಾವ ದಿಕ್ಕಿನಲ್ಲಿ ಯಾವ ನೆರೆಯ ದೇಶ ಇದೆ ಅನ್ನುವಂಥದ್ದನ್ನು ಕೇಳ್ಬೋದು, ಅಥವಾ ಯಾವ ಒಂದು ದೇಶ ಭಾರತದೊಂದಿಗೆ ಅತಿ ಹೆಚ್ಚಿನ ಭೂಗಡಿಯನ್ನು ಹಂಚಿಕೊಂಡಿದೆ ಅಂತ ಕೇಳ್ಬೋದು. ಸರಿಯಾದ ಉತ್ತರ ಬಾಂಗ್ಲಾದೇಶ ಆಗುತ್ತೆ. ಹೀಗೆ ಒಂದೇ ಪ್ರಶ್ನೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಕೇಳುವಂತಹ ಚಾನ್ಸಸ್ ತುಂಬ ಇರುತ್ತೆ. ನೆಕ್ಸ್ಟ್, ಅಖಂಡ ಭಾರತವನ್ನು ಕರೆದಿರುವಂತಹ ವಿವಿಧ ಹೆಸರುಗಳು. ಈಗಿರುವಂತಹ ಪಾಕಿಸ್ತಾನ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಅಫ್ಘಾನಿಸ್ತಾನದ ಕೆಲವೊಂದಿಷ್ಟು ಭಾಗಗಳನ್ನು ಸೇರಿಸಿ ಅಖಂಡ ಭಾರತ ಅಂತ ಹೇಳಿ ಕರಿತಾ ಇದ್ರು. ಆ ಅಖಂಡ ಭಾರತವನ್ನ ಭರತವರ್ಷ ಅಂತಲೂ ಸಹ ಕರಿತಾ ಇದ್ರು, ಭರತಖಂಡ ಅನ್ನುವಂಥ ಹೆಸರಿನಿಂದ ಕರಿತಾ ಇದ್ರು, ಸಿಂಧೂ ದ್ವೀಪ ಅಂತ ಕರಿತಾ ಇದ್ರು, ಹಾಗೆ ಬೃಹತ್ ಭಾರತ, ಅಖಂಡ ಭಾರತ, ಹೀಗೆ ವಿವಿಧ ಹೆಸರುಗಳಿಂದ ಕರಿತಾ ಇದ್ರು. ಯಾವಾಗ 1947ರಲ್ಲಿ ಭಾರತಕ್ಕೆ ಸ್ವತಂತ್ರ ಬಂತೋ ಆ ಸಂದರ್ಭದಲ್ಲಿ ಭಾರತವನ್ನ ಪಾಕಿಸ್ತಾನ ಅಂತ ಹೇಳಿ ವಿಭಾಗವನ್ನ ಮಾಡಲಾಗುತ್ತೆ. ಆಮೇಲೆ ಪೂರ್ವ ಪಾಕಿಸ್ತಾನವನ್ನು ಅಂದ್ರೆ ಈಗಿನ ಬಾಂಗ್ಲಾದೇಶ ಹೇಳುವಂಥ ಒಂದು ಹೊಸದಾದಂತಹ ದೇಶ ಆಗುತ್ತೆ. ಅದಕ್ಕೂ ಮುಂಚೆ ಇರುವಂತಹ ಭಾರತವನ್ನ ಅಖಂಡ ಭಾರತವನ್ನ ಹೀಗೆ ವಿವಿಧ ಹೆಸರುಗಳಿಂದ ಕರೆಯಲಾಗಿದೆ. ನೆಕ್ಸ್ಟ್, ಪ್ರಸ್ತುತ ಭಾರತದಲ್ಲಿರುವಂತಹ ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳು. 28 ರಾಜ್ಯ, 8 ಕೇಂದ್ರಾಡಳಿತ ಪ್ರದೇಶ. ಈ 8 ಕೇಂದ್ರಾಡಳಿತ ಪ್ರದೇಶದಲ್ಲಿ ರಾಜಧಾನಿ, ರಾಷ್ಟ್ರ ರಾಜಧಾನಿ ದೆಹಲಿಯನ್ನು ಸೇರಿ 8 ಕೇಂದ್ರಾಡಳಿತ ಪ್ರದೇಶಗಳು. ದಿಯು, ದಮನ್, ದಾದ್ರಾ, ನಗರ್ ಹವೇಲಿಯನ್ನ ಎರಡಿರುವಂಥದ್ದನ್ನು ಒಂದನ್ನು ಅಂತ ಕನ್ಸಿಡರ್ ಮಾಡಿದ್ದಾರೆ. ಸೊ 9 ಬದಲಾಗಿ ಪರಿಷ್ಕೃತ ಪುಸ್ತಕದಲ್ಲಿ ನೀಡಿರುವಂತೆ 8 ಕೇಂದ್ರಾಡಳಿತ ಪ್ರದೇಶಗಳು ಇರುವಂಥದ್ದು, 28 8. ಜಗತ್ತಿನ ಅತ್ಯಂತ ಎತ್ತರವಾದ ಶಿಖರಗಳನ್ನು ಒಳಗೊಂಡಂತಹ ಪರ್ವತ ಸರಣಿ ಯಾವುದು? ಜಗತ್ತಿನಲ್ಲಿ ಎತ್ತರವಾದ ಶಿಖರಗಳನ್ನು ಒಳಗೊಂಡಿರುವಂಥದ್ದು ಹಿಮಾಲಯ ಪರ್ವತ ಸರಣಿ ಇದು ಒಳಗೊಂಡಿದೆ. ಅದರಲ್ಲಿ ಮೌಂಟ್ ಎವರೆಸ್ಟನ್ನು ಪ್ರಪಂಚದ ಎತ್ತರವಾದ ಶಿಖರ ಅಂತೇಳಿ ಕರಿತೇವೆ. 8848 ಅಥವಾ 8848 ಮೀಟರ್ ಎತ್ತರ ಇರುವಂತಹ ಮೌಂಟ್ ಎವರೆಸ್ಟ್ ಪ್ರಪಂಚದ ಎತ್ತರವಾದ ಶಿಖರ. ಹಾಗೆ K2 ಅಥವಾ ಗಾಡ್ವಿನ್ ಆಸ್ಟಿನ್ ಭಾರತದ ಎತ್ತರವಾದಂತಹ ಶಿಖರ ಆಗಿದೆ. ಇವೆಲ್ಲವೂ ಇದರಲ್ಲಿ ಸೇರ್ಕೊಂಡಿರುವಂಥದ್ದು. ನೆಕ್ಸ್ಟ್, ಭಾರತದ ಮೇಲೆ ಹೆಚ್ಚಿನ ದಾಳಿಗಳು ಸಂಭವಿಸಿದ್ದು ಈ ಕಣಿವೆ ಮಾರ್ಗಗಳ ಮೂಲಕ. ಬೋಲಾನ್ ಮತ್ತು ಖೈಬರ್ ಹೇಳುವಂತಹ ಕಣಿವೆ ಮಾರ್ಗಗಳು ವಾಯುವ್ಯ ಭಾರತದಲ್ಲಿರುವಂತಹ.
ವಾಯುವ್ಯ ಭಾರತದಲ್ಲಿ ಕಂಡುಬರುವಂತಹ ಖೈಬರ್ ಮತ್ತು ಬೋಲಾನ್ ಕಣಿವೆ ಮಾರ್ಗಗಳ ಮೂಲಕ ಭಾರತದ ಮೇಲೆ ಹೆಚ್ಚಿನ ದಾಳಿಗಳು ಸಂಭವಿಸಿದೆ. ಕಾರಣ ಏನು ಅಂದರೆ, ಉತ್ತರದಲ್ಲಿ ಹಿಮಾಲಯ ಪರ್ವತಗಳಿದ್ವು. ಹಿಮಾಲಯ ಪರ್ವತಗಳು ಒಂದು ರೀತಿಯ ರಕ್ಷಣಾ ಗೋಡೆಯಂತೆ ಭಾರತವನ್ನ ಕಾಪಾಡ್ತಾ ಇದ್ವು. ಹಾಗೆ ಉಳಿದ ಮೂರು ಭಾಗಗಳು ನೀರಿನಿಂದ ಆವೃತವಾದಂತಹ ಪ್ರದೇಶಗಳು. ಹಾಗಾಗಿ ವಾಯುವ್ಯ ಭಾಗದಿಂದ ಹೆಚ್ಚಾಗಿ ದಾಳಿಗಳು ಸಂಭವಿಸಿರುವಂಥದ್ದು ಪ್ರಾಚೀನ ಭಾರತದಲ್ಲಿ. ಭಾರತವನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸಿದಂತಹ ನದಿ ನರ್ಮದಾ ನದಿ. ಹೆಚ್ಚು ಕಡಿಮೆ ಭಾರತದ ಮಧ್ಯಭಾಗದಲ್ಲಿ ಹಾದು ಹೋಗುವಂತಹ ನದಿ ಇದಾಗಿದೆ. ಈ ಇಡೀ ಭಾರತವನ್ನ ಉತ್ತರ ಭಾರತ ಹಾಗೆ ದಕ್ಷಿಣ ಭಾರತ ಹೇಳುವಂತಹ ಎರಡು ಭಾಗಗಳನ್ನಾಗಿ ಮಾಡುವಂತಹ ನದಿಯಾಗಿದೆ. ನೆಕ್ಸ್ಟ್, ಭಾರತದ ಕರಾವಳಿಯ ಉದ್ದ. ಭಾರತದ ಕರಾವಳಿ, ಪ್ರಧಾನ ಕರಾವಳಿ ಅಂಡಮಾನ್ ನಿಕೋಬಾರ್ ದ್ವೀಪವನ್ನು ಹೊರತುಪಡಿಸಿ ಪ್ರಧಾನ ಕರಾವಳಿ 6100 ಕಿಲೋಮೀಟರ್ಗಳಷ್ಟು ವಿಸ್ತಾರವನ್ನು ಹೊಂದಿರುವಂಥದ್ದಾಗಿದೆ. ಪೂರ್ವ ಕರಾವಳಿಯ ಹೆಸರುಗಳು. ಭಾರತದ ಪೂರ್ವ ಕರಾವಳಿಯನ್ನ ಕೋರಮಂಡಲ ತೀರ ಮತ್ತು ಉತ್ಕಲ ತೀರ ಹೇಳುವಂಥ ಎರಡು ಹೆಸರಿನಿಂದ ಕರೀತಾರೆ. ಪೂರ್ವ ಕರಾವಳಿ ಕಲ್ಕತ್ತಾದ ಭಾಗದಿಂದ ಕನ್ಯಾಕುಮಾರಿಯವರೆಗೆ, ತಮಿಳುನಾಡಿನ ಕೊನೆಯ ಭಾಗದವರೆಗೆ ಇರುವಂಥದ್ದನ್ನ ಕೋರಮಂಡಲ ಮತ್ತು ಉತ್ಕಲ ತೀರ ಅಂತ ಹೇಳಿ ಕರೆದ್ರೆ, ಪಶ್ಚಿಮ ಕರಾವಳಿಯನ್ನ ಮಲಬಾರ್ ತೀರ ಮತ್ತು ಕೊಂಕಣ ತೀರ ಅಂತ ಹೇಳಿ ಕರೀತಾರೆ. ಈ ಕೊಂಕಣ ತೀರವನ್ನ ಮತ್ತು ಸ್ವಲ್ಪ ಡಿವೈಡ್ ಮಾಡಿ ಕರ್ನಾಟಕದಲ್ಲಿರುವಂತಹ ಭಾಗವನ್ನ ಕರ್ನಾಟಕ ತೀರ ಅಂತನೂ ಸಹ ಕೆಲವೊಂದಿಷ್ಟು ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಆದರೆ ಮೇನ್ ಆಗಿ ಮಲಬಾರ್ ತೀರ ಮತ್ತು ಕೊಂಕಣ ತೀರ. ಇನ್ನು ಗುಜರಾತ್ನ ಭಾಗದಿಂದ ಕರ್ನಾಟಕದ ಕೊನೆಯವರೆಗೂ ಕೊಂಕಣ ತೀರ ಎಂದು, ನಂತರ ಮಲಬಾರ್ ತೀರ ಅಂತ ಹೇಳೋ ಹೆಸರಿನಿಂದ ಕರೆಯುವಂಥದ್ದು. ನೆಕ್ಸ್ಟ್, ಮಾನವನು ಲೇಖನ ಕಲೆಯನ್ನು ಕಂಡುಹಿಡಿಯುವುದಕ್ಕಿಂತ ಮೊದಲಿನ ಕಾಲವನ್ನು ಹೀಗೆಂದು ಕರೆಯುತ್ತಾರೆ ಅಥವಾ ಏನೆಂದು ಕರೆಯುತ್ತಾರೆ? ಪ್ರಾಗೈತಿಹಾಸಿಕ ಕಾಲ ಅಥವಾ ಚರಿತ್ರ ಪೂರ್ವಕಾಲ. ಹೆಸರೇ ಹೇಳುತ್ತೆ, ಲೇಖನ ಕಲೆಯನ್ನು ಅಂದರೆ ಬರವಣಿಗೆ ತಿಳಿದೇ ಇರುವಂತಹ ಕಾಲ. ಮನುಷ್ಯನ ಒಂದು ಇತಿಹಾಸವನ್ನು ತಿಳಿಲಿಕ್ಕೆ ಯಾವುದೇ ಬರವಣಿಗೆಯ ಆಧಾರಗಳು ಸಿಗದೇ ಇರುವಂತಹ ಕಾಲವನ್ನ ಪ್ರಾಗೈತಿಹಾಸಿಕ ಕಾಲ ಅಂತ ಹೇಳಿ ಕರೀತಾರೆ. ಈ ಪ್ರಾಗೈತಿಹಾಸಿಕ ಕಾಲವನ್ನ ಅಧ್ಯಯನ ಮಾಡುವವರನ್ನ ಪ್ರಾಕ್ತನ ಅಥವಾ ಪ್ರಾಚ್ಯ ವಸ್ತು ಅಧ್ಯಯನಕಾರರು ಅಂತ ಹೇಳಿ ಕರೀತಾರೆ. ಇವರಿಗೆ ಯಾವುದೇ ಲಿಖಿತ ಆದಂತಹ ಆಧಾರಗಳು ಅಧ್ಯಯನಕ್ಕೆ ದೊರಕೋದಿಲ್ಲ. ಬದಲಾಗಿ ಅಂದಿನ ಜನರು ಬಳಸಿ ಬಿಟ್ಟಂತಹ ಕೆಲವೊಂದಿಷ್ಟು ವಸ್ತುಗಳನ್ನ ಆಧಾರವಾಗಿಟ್ಟುಕೊಂಡು ಇತಿಹಾಸವನ್ನ ಅವರು ಅಧ್ಯಯನ ಮಾಡ್ತಾರೆ. ಅಂಥವರನ್ನ ಪ್ರಾಕ್ತನ ಅಧ್ಯಯನಕಾರರು ಅಥವಾ ಪ್ರಾಚ್ಯ ವಸ್ತು ಅಧ್ಯಯನಕಾರರು ಅನ್ನುವಂಥ ಹೆಸರಿನಿಂದ ಕರೀಲಾಗುತ್ತೆ. ನೆಕ್ಸ್ಟ್, ಬೇಟೆ ಮತ್ತು ಆಹಾರ ಸಂಗ್ರಹಣೆ ಮಾಡಿ ಬದುಕನ್ನು ಸಾಗಿಸುತ್ತಿದ್ದ ಮನುಷ್ಯರ ಕುರುಹುಗಳು ಭಾರತದಲ್ಲಿ ಕಂಡು ಬಂದಿರುವಂತಹ ಪ್ರದೇಶಗಳಾವವು? ಬೇಟೆ ಹಾಗೂ ಆಹಾರ ಸಂಗ್ರಹಣೆ ಮಾಡಿ ಬದುಕನ್ನು ಸಾಗಿಸ್ತಾ ಇದ್ದಂತಹವರು ಕಂಡು ಬಂದಿರುವಂಥದ್ದು ಬಿಂಬೆಟ್ಕ, ಹುಣಸಗಿ ಮತ್ತು ಕರ್ನೂಲ್ನ ಭಾಗದಲ್ಲಿ ಹೆಚ್ಚಾಗಿ ಕಂಡು ಬಂದಿರುವಂಥದ್ದು.
ನೆಕ್ಸ್ಟ್, ಪ್ರಾಗೈತಿಹಾಸಿಕ ಕಾಲದ ಜನರು ಕಲ್ಲುಗಳು ದೊರೆಯುವ ಸ್ಥಳಗಳನ್ನೇ ವಾಸಕ್ಕಾಗಿ ಆಯ್ಕೆ ಮಾಡಿಕೊಳ್ಳಲು ಕಾರಣ. ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳುವಂತಹ ಚಾನ್ಸಸ್ ಇರುತ್ತೆ. ಡೈರೆಕ್ಟ್ ಆಗಿ ಉತ್ತರ ಬರುವುದಕ್ಕಿಂತ ಕಾರಣ ಏನು ಅಥವಾ ಹೇಳಿಕೆಗಳೇನು ಅನ್ನುವಂಥದ್ದನ್ನ ಕೇಳ್ಬೋದು. ಇಲ್ಲಿ ಕಾರಣ ಏನು? ಮನುಷ್ಯನ ಅಳಿವು ಉಳುವಿಗೆ ಆ ಶಿಲಾ ಪರಿಕರಗಳು ಅನಿವಾರ್ಯವಾದ್ದರಿಂದ ಅವರು ಶಿಲಾ ಪರಿಕರಗಳನ್ನ ಹೆಚ್ಚಾಗಿ ಕಲ್ಲುಗಳಿಂದ ಮಾಡ್ಕೊಳ್ತಾ ಇದ್ರು. ಬೇಟೆಯನ್ನ ಆಡ್ಲಿಕ್ಕಾಗಿ, ಆಹಾರ ಸಂಗ್ರಹಣೆಗಾಗಿ ಬೇಕಾದಂತಹ ಶಿಲಾ ಪರಿಕರಗಳನ್ನ ಈಗಿನ ರೀತಿಯಾಗಿ ಲೋಹಗಳ ಪರಿಚಯ ಅಷ್ಟಾಗಿ ಇಲ್ಲದೇ ಇರುವಂತಹ ಕಾಲ ಆದ್ದರಿಂದ ಕಲ್ಲುಗಳಿಂದ ಮಾಡ್ಕೊಳ್ತಾ ಇದ್ರು. ಆ ಕಲ್ಲುಗಳಿಂದ ಮಾಡ್ಕೊಳ್ಳಿಕ್ಕಾಗಿ ಕಲ್ಲಿರುವಂತಹ ಜಾಗದಲ್ಲಿ ಅವರು ವಾಸ ಮಾಡಲೇಬೇಕಾದಂತಹ ಅನಿವಾರ್ಯತೆ ಇತ್ತು. ಜೊತೆಗೆ ಕಲ್ಲಿರುವಂತಹ ಪ್ರದೇಶ ಅಂದ್ರೆ ಅಲ್ಲಿ ನೀರಿರ್ತಾ ಇತ್ತು, ಅಲೆಮಾರಿ ಜೀವನವನ್ನ ಅವರು ನಡೆಸ್ತಾ ಇದ್ರು. ನೀರಿರುವಲ್ಲಿ ಅವರಿಗೆ ವಾಸಕ್ಕೆ ಯೋಗ್ಯ ಆಗ್ತಾ ಇತ್ತು. ಅಂತಹ ಪ್ರದೇಶಗಳನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ರು. ನೆಕ್ಸ್ಟ್, ಬೂದಿಯ ಕುರುಹುಗಳು ದೊರೆತಿರುವಂತಹ ಪ್ರದೇಶ. ಪ್ರಾಗೈತಿಹಾಸಿಕ ಕಾಲದ ಜನರು ಬೆಂಕಿಯ ಬಗ್ಗೆ ತಿಳ್ಕೊಂಡಿದ್ರು ಅನ್ನುವಂಥದ್ದಕ್ಕೆ ಸಿಕ್ಕಿರುವಂಥದ್ದು ಬೂದಿಯ ಕುರುಹುಗಳು. ಆ ಬೂದಿಯ ಕುರುಹುಗಳು ಎಲ್ಲಿ ಸಿಕ್ಕಿದಾವೆ ಅಂದ್ರೆ ಕರ್ನೂಲಿನ ಗವಿಗಳಲ್ಲಿ ಅಥವಾ ಕರ್ನೂಲಿನ ಗುಹೆಗಳಲ್ಲಿ, ಗವಿ ಅಂದ್ರೆ ಗುಹೆಗಳಲ್ಲಿ ಕಂಡು ಬಂದಿರುವಂಥದ್ದು. ನೆಕ್ಸ್ಟ್, ಪ್ರಾಗೈತಿಹಾಸಿಕ ಕಾಲದ ಜನರು ಬೆಂಕಿಯನ್ನು ಬಳಸುತ್ತಿದ್ದುದು ಯಾಕಾಗಿ ಬಳಸ್ತಾ ಇದ್ರು ಅವರು? ಆಹಾರವನ್ನ ಬೇಯಿಸಲಿಕ್ಕಾಗಿ, ಬೆಳಕನ್ನ ಪಡೆಯಲು ಮತ್ತು ಪ್ರಾಣಿಗಳನ್ನ ಬೆದರಿಸಲು. ಸಿಕ್ಕಿರುವಂತಹ ಗೆಡ್ಡೆ ಗೆಣಸುಗಳನ್ನ ಬೇಯಿಸಿಕೊಂಡು ತಿನ್ಲಿಕ್ಕಾಗೂ ಸಹ ಬೆಂಕಿಯನ್ನ ಬಳಸ್ತಾ ಇದ್ರು. ರಾತ್ರಿಯ ಹೊತ್ತಿನಲ್ಲಿ ಬೆಳಕನ್ನ ಪಡೆಯಲಿಕ್ಕಾಗಿ, ಹಾಗೆ ಬಾಹ್ಯ ಆಕ್ರಮಣ ಅಂದ್ರೆ ಪ್ರಾಣಿಗಳಿಂದ ಉಂಟಾಗುವಂತಹ ಆಕ್ರಮಣವನ್ನ ತಡೆದುಕೊಳ್ಳಿಕ್ಕಾಗಿ. ಹಾಗೆ ಪ್ರಾಗೈತಿಹಾಸಿಕ ಕಾಲವನ್ನು ಇತಿಹಾಸ ಶಾಸ್ತ್ರಜ್ಞರು ವಿಂಗಡಣೆ ಮಾಡಿದ್ದಾರೆ. ಹೇಗೆ ವಿಂಗಡಣೆಯನ್ನು ಮಾಡಿದ್ದಾರೆ? ಫಸ್ಟ್ ಮೂರು ವಿಭಾಗವನ್ನ ಮಾಡಿದ್ರು. ಒಂದು ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ ಅಂತ ಮೂರು ವಿಧವನ್ನ ಮಾಡ್ತಾರೆ. ಈ ಹಳೆ ಶಿಲಾಯುಗವನ್ನ ಮತ್ತೆ ಮೂರು ಭಾಗ ಮಾಡಿದ್ರು. ಆದಿ ಹಳೆ ಶಿಲಾಯುಗ, ಮಧ್ಯ ಹಳೆ ಶಿಲಾಯುಗ, ಅಂತ್ಯ ಹಳೆ ಶಿಲಾಯುಗ ಅಂತ ಹೇಳಿ ಮೂರು ವಿಭಾಗವನ್ನ ಮಾಡ್ತಾರೆ. ಬೇಸ್ ಆಗಿ ಇರುವಂಥದ್ದು ಮೂರು, ಹಳೆ, ಮಧ್ಯ, ನವ. ಆ ಹಳೆ ಶಿಲಾಯುಗವನ್ನ ಆದಿ ಹಳೆ, ಮಧ್ಯ ಹಳೆ, ಅಂತ್ಯ ಹಳೆ ಅಂತ ಹೇಳಿ ಮತ್ತೆ ಮೂರು ವಿಭಾಗವನ್ನ ಮಾಡ್ತಾರೆ. ಮಧ್ಯ ಶಿಲಾಯುಗವನ್ನು ಸೂಕ್ಷ್ಮ ಶಿಲಾಯುಗವೆಂದು ಕರೀಲಿಕ್ಕೆ ಕಾರಣ ಏನು? ಮಧ್ಯ ಶಿಲಾಯುಗವನ್ನ ಸೂಕ್ಷ್ಮ ಶಿಲಾಯುಗ ಅಂತ ಹೇಳಿ ಕರಿತಾ ಇದ್ರು. ಯಾಕೆಂದ್ರೆ ಅವರು ಬಳಸಿದಂತಹ ಆಯುಧಗಳು, ಮಧ್ಯ ಶಿಲಾಯುಗದಲ್ಲಿ ಯಾವ ಜನರು ವಾಸವಾಗಿರ್ತಾರೋ ಅವರು ಬಳಸಿದಂತಹ ಆಯುಧಗಳು ಸಾಮಾನ್ಯವಾಗಿ ಅತಿ ಚಿಕ್ಕದಾಗಿರ್ತಾ ಇದ್ವು. ಅದಕ್ಕಾಗಿ ಅದನ್ನ ಸೂಕ್ಷ್ಮ ಶಿಲಾಯುಗ ಅಥವಾ ಅಂತ ಹೇಳಿ ಕರೆದಿರುವಂಥದ್ದು. ನೆಕ್ಸ್ಟ್, ಮಧ್ಯಶಿಲಾಯುಗದ ಪರಿಕರಗಳನ್ನು ಹೀಗೆಂದು ಕರೆಯಲಾಗಿರುತ್ತದೆ. ಮಧ್ಯಶಿಲಾಯುಗದ ಪರಿಕರಗಳನ್ನು ಸೂಕ್ಷ್ಮ ಶಿಲಾ ಪರಿಕರಗಳು ಅಥವಾ ಸೂಕ್ಷ್ಮ ಶಿಲಾ ಪರಿಕರಗಳು ಅಂತ ಹೇಳೋ ಹೆಸರಿನಿಂದ ಕರೀಲಾಗತ್ತೆ. ಇವರು ಏನು ಅತಿ ಚೂಪಾಗಿ ಇರುವಂತಹ ನಯವಾದ ಶಿಲಾ ಪರಿಕರಗಳನ್ನು ಹೆಚ್ಚಾಗಿ ಬಳಸಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ ಮಧ್ಯಶಿಲಾಯುಗದಲ್ಲಿ.
ನೆಕ್ಸ್ಟ್ ಇರುವಂಥದ್ದು, ಮನುಷ್ಯನು ಬಟ್ಟೆ ನೇಯುವುದನ್ನು ಕಲಿತಿದ್ದು ಈ ಅವಧಿಯಲ್ಲಿ. ನವಶಿಲಾಯುಗದ ಒಂದು ಪ್ರಾರಂಭ, ಮಧ್ಯ, ಅಂತ್ಯದ ಭಾಗದಲ್ಲಿ ಮನುಷ್ಯನು ಬಟ್ಟೆಯನ್ನು ನೇಯುವುದನ್ನು, ಬಟ್ಟೆಯನ್ನು ರೆಡಿ ಮಾಡಿಕೊಳ್ಳುವಂಥದ್ದನ್ನು ಕಲಿತಾನೆ. ಅದರ ಜೊತೆಯಲ್ಲಿ ಮಡಿಕೆ, ಕುಡಿಕೆಗಳ ತಯಾರಿ, ಅದಕ್ಕೆ ಚಿತ್ರವನ್ನು ಬಿಡಿಸುವಂಥದ್ದು, ಚಿತ್ರಗಳನ್ನು ಮಾಡುವಂಥದ್ದು, ಇವೆಲ್ಲವನ್ನೂ ಸಹ ಮನುಷ್ಯನು ನವಶಿಲಾಯುಗದ ಆರಂಭದಲ್ಲಿ ಹೆಚ್ಚಾಗಿ ಕಲಿತಾನೆ. ವಾತಾವರಣದಲ್ಲಿ ಒಂದಿಷ್ಟು ಬದಲಾವಣೆಗಳಾಗತ್ತೆ, ಅತಿಯಾದ ಉಷ್ಣ ಹೆಚ್ಚಾಗ್ತಾ ಹೋಗುತ್ತೆ ವಾತಾವರಣದಲ್ಲಿ. ಇದರಿಂದಾಗಿ ಕೆಲವೊಂದಿಷ್ಟು ಧಾನ್ಯಗಳು ಬೆಳಿಲಿಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಪ್ರಾಣಿ ಪಕ್ಷಿಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಂತಾನೋತ್ಪತ್ತಿಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಇದನ್ನೆಲ್ಲವನ್ನ ತಿಳಿದುಕೊಂಡಂತಹ ಮನುಷ್ಯನು ಕೆಲವೊಂದು ಧಾನ್ಯಗಳನ್ನು ಹೇಗೆ ಬೆಳೆಯೋದು ಅನ್ನೋದನ್ನು ತಿಳಿದುಕೊಂಡ, ಹಾಗೆ ಪ್ರಾಣಿಗಳನ್ನು ತನ್ನ ಜೊತೆ ಪಳಗಿಸಿಕೊಂಡು ಅದರ ಜೊತೆ ಇರೋದನ್ನು ಕಲ್ತ. ಇದರಿಂದನೇ ಪಶುಸಂಗೋಪನೆ ಆಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, ಇವುಗಳನ್ನೆಲ್ಲ ಸಹ ಮಾನವ ಕಲ್ತ್ಕೊಳ್ತಾನೆ. ಈ ಬದಲಾಗ್ತಾ ಹೋದಂತಹ ಪರಿಸರಕ್ಕೆ ಅಡ್ಜಸ್ಟ್ ಆಗ್ತಾ ಹೋಗಿ ಮನುಷ್ಯ ಎಲ್ಲ ತನಗೆ ಬೇಕಾದಂತಹ ಸವಲತ್ತುಗಳನ್ನು ಮಾಡ್ಕೊಳ್ತಾ ಹೋಗ್ತಾನೆ. ಅದರಲ್ಲಿ ಈ ಬಟ್ಟೆ ನೇಯುವಂಥದ್ದನ್ನು ನವಶಿಲಾಯುಗದಲ್ಲಿ ಆತ ಕಲ್ತಿರ್ತಾನೆ. ಇವಿಷ್ಟು ಏನಿದೆ ನಿಮ್ಮ ಎರಡನೇ ಲೆಸನ್, ಪ್ರಾಗೈತಿಹಾಸಿಕ ಕಾಲ, ಭಾರತದ ಭೌಗೋಳಿಕ ಲಕ್ಷಣ ಹಾಗೂ ಪ್ರಾಗೈತಿಹಾಸಿಕ ಕಾಲ, ಇದಕ್ಕೆ ಸಂಬಂಧಪಟ್ಟಂತಹ ಒಂದಿಷ್ಟು ಇಂಪಾರ್ಟೆಂಟ್ ಆಗಿ ಇರುವಂತಹ ನೋಟ್ಸ್ಗಳು ಅಥವಾ ಪಾಠದ ಪ್ರಮುಖ ಅಂಶಗಳಾಗಿರ್ತವೆ. ಹಾಗೆ ಇನ್ನು ನೆಕ್ಸ್ಟ್ ಮುಂದಿನ ವೀಡಿಯೋಸ್ಗಳಲ್ಲಿ ಇದೇ ರೀತಿಯಾದಂತಹ ನೆಕ್ಸ್ಟ್ ಲೆಸನ್ಗಳ ಇಂಪಾರ್ಟೆಂಟ್ ನೋಟ್ಸ್ಗಳನ್ನ, ಪಾಯಿಂಟ್ಸ್ಗಳನ್ನ ನಾವು ನೋಡ್ತಾ ಹೋಗೋಣ. ಹಾಗೆ ನೆಕ್ಸ್ಟ್ ವಿಡಿಯೋವನ್ನು ಹಾಕುವವರಿಗೆ ನಮ್ಮ ಹಿಂದಿನ ವೀಡಿಯೋಸ್ಗಳನ್ನು, ಈಗ ಪ್ರೀವಿಯಸ್ ಆಗಿ 2 ಅಥವಾ 3 ವರ್ಷಗಳಿಂದ ನಾವೇನು TETಗಾಗಿ ವಿಡಿಯೋಗಳನ್ನು ಮಾಡ್ತಾ ಇದ್ದೇವೆ, ಅವೆಲ್ಲವೂ ಸಹ ನಮ್ಮ ಚಾನಲ್ನ ಪ್ಲೇಲಿಸ್ಟ್ನಲ್ಲಿದ್ದಾವೆ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದಾಗಿರ್ಬೋದು, ಕೀ ಆನ್ಸರ್ಗಳ ಅನಾಲಿಸಿಸ್ ಆಗಿರ್ಬೋದು, ಸಮಾಜ ವಿಜ್ಞಾನ ವಿಷಯಕ್ಕಾಗಿರ್ಬೋದು, ಅಥವಾ ಸೈನ್ಸ್ನ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಮ್ಯಾಥ್ಸ್ ಆಗಿರ್ಬೋದು, ಸೈಕಾಲಜಿ ಆಗಿರ್ಬೋದು, ಎಲ್ಲವೂ ಸಹ ಸುಮಾರು 600ಕ್ಕೂ ಅಧಿಕ ವೀಡಿಯೋಸ್ಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ಲಭ್ಯ ಆಗುತ್ತೆ. ಅವುಗಳನ್ನು ನೋಡಿ ನಿಮ್ಮ ತಯಾರಿಯನ್ನು TET ಎಕ್ಸಾಮ್ಗಾಗಿ 120+ ಸ್ಕೋರನ್ನು ಮಾಡಲಿಕ್ಕೆ ತಯಾರಿಗಾಗಿ ನಿಮ್ಮ ಓದನ್ನು ಕಂಟಿನ್ಯೂ ಆಗಿ ಇಡ್ರಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ವಿಷಯಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ ಅಂತ ಹೇಳ್ತಾ, thank you for watching our video. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದೇ ವಿಡಿಯೋವನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.